Hi, hello friends, welcome to my channel. Friends, ಇವತ್ತು ನಾನು ನಿಮಗೋಸ್ಕರ ಕೇವಲ 3 ಗ್ರಾಮ್ಗೆ ಸಿಗುವಂತಹ ಆ್ಯಂಟಿಕ್ ನೆಕ್ಲೆಸ್ಗಳ ಡಿಸೈನ್ನ ತೊಗೊಂಬಂದಿದ್ದೀನಿ. ನಿಮ್ಗೆ ಏನಾದರೂ ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಫ್ರೆಂಡ್ಸ್, ಈಗ ನಾನು ತೋರಿಸ್ತಾ ಇರುವಂತಹ ನೆಕ್ಲೆಸ್ ಅಂತೂ ತುಂಬಾ ಅಟ್ರಾಕ್ಟಿವ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಹೊಸದಾಗಿ ಬಂದಿರುವಂತಹ ಈ ಒಂದು ಡಿಸೈನ್ಸು 3 ಲೇಯರ್ ಬಂದಿದೆ. 3 ಲೇಯರ್ ಬಂದಿರುವಂತಹ ಈ ನೆಕ್ಲೆಸ್ಗೆ ಗುಂಡು ಟೈಪು ಅಟ್ಯಾಚ್ ಮಾಡಿ ನೆಕ್ಲೆಸ್ ಡಿಸೈನ್ಸ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ನೀವೇನಾದರೂ ಇನ್ನು ಈ ರೀತಿಯ ಒಂದು ನೆಕ್ಲೆಸ್ನ ಮಾಡಿಸ್ಕೊತೀವಿ ಏನಾದರೂ ಥಿಂಕ್ ಮಾಡ್ತಾ ಇದ್ದರೆ ದಯವಿಟ್ಟು ಈ ರೀತಿಯ ನೆಕ್ಲೆಸ್ನ ಎಲ್ಲಿ ಮಾಡಿಸ್ಕೊಬೋದು, ಕಡಿಮೆ ಗ್ರಾಮಲ್ಲಿ ಸಿಗುವಂಥ ನೆಕ್ಲೆಸ್ನ ರಿಸರ್ಚ್ ಮಾಡ್ತಾ ಇದ್ದರೆ ದಯವಿಟ್ಟು ನನ್ನ ವಿಡಿಯೋನ ನೋಡಿ. ನಾನು ನಿಮಗೋಸ್ಕರ ತುಂಬ ಕಡಿಮೆ ಗ್ರಾಮಲ್ಲಿ ಯಾವ ರೀತಿ ಮಾಡಿಸ್ಕೊಬೋದು ಅಂದ್ಬಿಟ್ಟು ಲೈಟ್ ವೆಯ್ಟ್ ನೆಕ್ಲೆಸ್ ಡಿಸೈನ್ಸ್ನ ತೊಗೊಂಬಂದಿದ್ದೀನಿ. ಇದು ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಅವ್ರ ಕಡೆಯಿಂದ ಆಫರ್ ಕೊಟ್ಟಿದ್ದಾರೆ. ಮತ್ತು ನಿಮಗೆ ಆನ್ಲೈನಲ್ಲೂ ಸಿಗುತ್ತೆ ಮತ್ತು ಫ್ರೀ ಡೆಲಿವರಿ ಚಾರ್ಜ್ ಅಂತ ಹೇಳ್ತಾ ಇದ್ದಾರೆ. ಯಾವುದೇ ರೀತಿಯ ಚಾರ್ಜ್ ಮಾಡಲ್ಲ, ಫ್ರೀ ಡೆಲಿವರಿಯಲ್ಲಿ ಕೊಡ್ತಾ ಇದ್ದಾರೆ. ನೀವೇನಾದರೂ ಈ ಒಂದು ನೆಕ್ಲೆಸ್ಗೆ ಹವಳ ಅಥವಾ ಸ್ಟೋನು ಡೈಮಂಡ್ ರೀತಿ ಏನಾದರೂ ಯೂಸ್ ಮಾಡ್ಕೊಂಡು ಮಾಡಿಸ್ಕೊತೀವಿ ಅಂದರೂ ಆ ರೀತಿಯೂ ಸಹ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ಸ್ಕ್ರೀನ್ ಮೇಲೆ ನಂಬರೇ ಕೊಟ್ಟಿದ್ದೀವಿ, ಆ ನಂಬರ್ಗೆ ಕರೆ ಮಾಡಿ. ಹಾಗೆ ಬನ್ನಿ, ಮತ್ತೊಂದು ಡಿಸೈನ್ಸ್ ತೊಗೊಬಂದೆ. ಈ ಒಂದು ನೆಕ್ಲೆಸ್ಸು ತುಂಬಾ ಚೆನ್ನಾಗಿದೆ. ಕೆಳಗಡೆ ಬಂದು ಹವಳ ಬಂದಿದೆ, ಮೇಲ್ ಬಂದು ಗೋಲ್ಡು ಡಿಸೈನ್ಸ್ ಬಂದಿದೆ. ತುಂಬ ಮುದ್ದಾಗಿರುವಂತಹ ಈ ನೆಕ್ಲೆಸ್ಸು ತುಂಬ ಕಡಿಮೆ ಗ್ರಾಮ್ಗೆ ಸಿಗ್ತಾ ಇದೆ. ಆಲ್ಮೋಸ್ಟ್ ಎಲ್ಲರೂ ಈ ಒಂದು ನೆಕ್ಲೆಸ್ನ ಚೂಸ್ ಮಾಡಿ ಪರ್ಚೇಸ್ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ನೆಕ್ಲೆಸ್ ಫುಲ್ಲು ಹವಳ ಕೊಟ್ಟಿದ್ದಾರೆ ಮತ್ತು ಇಯರಿಂಗ್ಸು ಸೇಮ್ ಮ್ಯಾಚಿಂಗ್ ಇದೆ. ಗೋಲ್ಡ್ ವಿತ್ ಹವಳದಲ್ಲಿ ಬಂದಿದೆ. ಹವಳ ಯಾವ ರೀತಿಯ ಬೇಕಾದ್ರೂ ನೀವು ಚೇಂಜ್ ಮಾಡಿಸ್ಕೊಬೋದು. ಆ ಕೆಳಗೆ ಬಂದಿರುವಂಥ ಹವಳ ರೆಡ್ಡು, ಮೆರೂನು, ಗ್ರೀನು, ವೈಟು, ನಿಮಗೆ ಯಾವ ಕಲರ್ ಹವಳ ಇಷ್ಟ ಅನಿಸುತ್ತೋ ಆ ಕಲರ್ ಹವಳನ ನೀವು ಹಾಕಿಸ್ಕೊಬೋದು. ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿ ಚೇಂಜ್ ಮಾಡಿ ಮಾಡಿಸ್ಕೊಂಡಿದ್ದಾರೆ ಕೆಲವರು ಹವಳನೂ ಸಹ, ಇಯರಿಂಗ್ಸು ಸಹ ಹವಳ ಚೇಂಜ್ ಮಾಡಿ ಇಯರಿಂಗ್ಸು ಸಹ ಮಾಡಿಕೊಡ್ತಾರೆ. ನಿಮಗೆ 3 ಗ್ರಾಮಿಗೆ ಬೇಕಾ, 5 ಗ್ರಾಮ್ ಬೇಕಾ ಅನ್ನೋದನ್ನು ನೀವು ಮೆನ್ಷನ್ ಮಾಡೋರ್ಗೆ ಹೇಳಿದ್ರೆ ಅವರು ಅಷ್ಟೇ ಗ್ರಾಮ್ಗೆ ಹವಳ ಚೇಂಜ್ ಮಾಡಿ ಈ ರೀತಿಯ ಒಂದು ನೆಕ್ಲೆಸ್ನ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ನಿಮ್ಗೇನಾದರೂ ಈ ರೀತಿಯ ನೆಕ್ಲೆಸ್ ನೀವು ಮಾಡಿಸ್ಕೊಬೇಕು ಅಂತ ಯೋಚನೆ ಮಾಡ್ತಾ ಇದ್ದರೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕರೆ ಮಾಡಿ ಮತ್ತು ಫುಲ್ ಡೀಟೇಲ್ಸ್ನ ಎಲ್ಲ ತಿಳಿಸ್ತೀವಿ ಅಂತಲೇ ಹೇಳ್ತಿದ್ದೀನಿ. ಹಾಗೆ ಮತ್ತು ನಿಮಗೆ ಹವಳ ಬೇಡ, ಅಲ್ಲಿ ನೀವೇನಾದರೂ ಸ್ಟೋನ್ ಏನಾದರೂ ಅಡಾಪ್ಟ್ ಮಾಡ್ಕೊಬೇಕು ಅಂದರೆ ಸ್ಟೋನು ಸಹ ಮೆನ್ಷನ್ ಮಾಡಿಕೊಡ್ತಾರೆ. ಮತ್ತು ಇಯರಿಂಗ್ಸಲ್ಲೂ ನೋಡ್ಬೋದು ನೀವು, ಹವಳ ಮತ್ತು ಅದರಲ್ಲೂ ಗೋಲ್ಡ್ ಕೋಟೆಡ್ ಕೊಟ್ಟಿದ್ದಾರೆ. ತ್ರೀ ಗುಂಡ್ ಟೈಪು ಗೋಲ್ಡ್ ಬಂದಿದೆ ಮತ್ತು ಕೆಳಗಡೆ ಹವಳ ಕೊಟ್ಟಿದ್ದಾರೆ. ನಿಮಗೆ ಮೇಲೆ ಹವಳ ಬೇಕು, ಕೆಳಗಡೆ ಗೋಲ್ಡ್ ಬೇಕು ಅಂದರೆ ಆ ರೀತಿಯ ಸಹ ಮಾಡಿಕೊಡ್ತಾರೆ ಅಂತಲೇ ಹೇಳ್ತೀನಿ. ಹಾಗೆ ಬನ್ನಿ, ಮತ್ತೊಂದು ಕಲೆಕ್ಷನ್ ತೊಗೊಂಬಂದೆ. ಇದು ಹೇಳ್ತಾ ಇದ್ದಾರೆ ಅವರು ಬರೇ 3 ಗ್ರಾಮ್ಗೆ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು ಮೆನ್ಷನ್ ಸಹ ಮಾಡಿದ್ದಾರೆ. 3.5 150 ಅಂತ ಹೇಳ್ಬಿಟ್ಟು. ಅಷ್ಟು ಗ್ರಾಮ್ಗೆ ಇದು 1 ಗ್ರಾಮ್ ಗೋಲ್ಡಲ್ಲೂ ಸಿಗುತ್ತೆ, ವಿತ್ ಗೋಲ್ಡಲ್ಲೂ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಇದು ಪ್ಯೂರ್ 1 ಗ್ರಾಮ್ ಗೋಲ್ಡಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ತಿರ್ಪ ಆಗಿರ್ಬೋದು, ನೆಕ್ಲೆಸ್ ಆಗಿರ್ಬೋದು, ಯಾವುದೇ ಒಂದು ಪ್ರಾಬ್ಲಮ್ ಇಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಹ್ಯಾಂಡ್ ವರ್ಕಾಗಿ ಮಾಡಿದ್ದಾರೆ ಈ ನೆಕ್ಲೆಸ್ಸು. ಹಾಗೆ ಮತ್ತೊಂದು ಡಿಸೈನ್ಸ್ ತೊಗೊಂಬಂದೆ. ಇದು ಸಹ ಸೇಮ್ ನಾನು ಮೊದಲೊಂದು ಹೇಳಿದ್ನಲ್ಲ, ಹವಳದಲ್ಲಿ ಮಾಡಿಸ್ಕೊಂಡಿದ್ದಾರೆ. ಅದರಲ್ಲಿ ಹವಳದಲ್ಲಿ ಬಂದು ಮಧ್ಯದಲ್ಲಿ ಒಂದು ಚಿನ್ನದ ಗುಂಡು ಹಾಕ್ಸ್ಕೊಂಡು ಅದ್ರ ಪಕ್ಕ ಒಂದು ಕರಿಮಣಿ ಟೈಪ್ಗಳನ್ನ ಸಣ್ಣ ಸಣ್ಣ ಕರಿಮಣಿ ಟೈಪು ಹಾಕಿಸ್ಕೊಂಡಿದ್ದಾರೆ. ಇದು ಸಹ ಅವ್ರು ಹೇಳ್ತಾ ಇದ್ದಾರೆ 3 ಗ್ರಾಮ್ಗೆ, ಸೊ 4 ಗ್ರಾಮ್ಗೆ, 5 ಗ್ರಾಮ್ಗೆ, ನಿಮಗೆ ಎಷ್ಟು ಗ್ರಾಮಿಗೆ ಬೇಕೋ ಅಷ್ಟು ಗ್ರಾಮಿಗೆ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮತ್ತು ಇದು ಹೊಸ್ದಾಗಿ ಬಂದಿರುವ ಡಿಸೈನ್ಸ್ ಅಂತಲೇ ಹೇಳ್ಬೋದು. ಸೊ ಆಲ್ಮೋಸ್ಟು ತುಂಬ ಕಡಿಮೆ ಗ್ರಾಮಲ್ಲಿ ನೆಕ್ಲೆಸ್ ಯಾರೆಲ್ಲ ಮಾಡಿಸ್ಕೊಬೇಕು ಅನ್ನೋರು ಈ ವಿಡಿಯೋ ನೋಡಿ ಬನ್ನಿ ಫ್ರೆಂಡ್ಸ್. ಇದೊಂದು ಆನ್ಲೈನ್ ಶಿಪ್ಪಿಂಗ್ ಫ್ರೀ ಅಂತ ಹೇಳ್ತಾ ಇದ್ದೀನಿ. ವಿತ್ ಗೋಲ್ಡಾಗೂ ಸಿಗುತ್ತೆ, 1 ಗ್ರಾಮ್ ಗೋಲ್ಡಾಗೂ ಸಿಗುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ.